ಓಂ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. Karthika Purana ಅಧ್ಯಾಯ ಹತ್ತೊಂಬತ್ತು. ಚಾತುರ್ಮಾಸದ ವ್ರತದ ಆಚರಣೆ ಮತ್ತು ಫಲ. ವಸಿಷ್ಠ ಮುನಿಗಳು ನೈಮಿಷಾರಣ್ಯದಲ್ಲಿ ನಡೆದ ಸಂಗತಿಗಳನ್ನು ಚಾಚೂ ತಪ್ಪದೆ ಒಂದಿಷ್ಟು ಬಿಡದೆ ವರ್ಣಿಸಿದರು. ಜನಕ ಮಹಾರಾಜ, ಶ್ರೀಮನ್ನಾರಾಯಣ, ದೇವಕಿ ಕಂದ ಮುಕುಂದ, ಪ್ರಹ್ಲಾದ, ವೈಕುಂಠವಾಸ, ಶೇಷಶಯನ, ಮಹಾಪ್ರಭು ಹರಿಯೇ ಎಂದು ಸಕಲ ನಾಮಗಳಿಂದ ಭಗವಂತನನ್ನು ಸ್ತುತಿಸಿ ಹರ್ಷಚಿತ್ತರಾಗಿ ನಾಮಸ್ಮರಣೆ ಮಾಡಿದರು. ನೈಮಿಷಾರಣ್ಯದ ಮುನಿಗಳು ಅತ್ಯಂತ ಹಿರಿಯ ಜ್ಞಾನಿ ಜ್ಞಾನಸಿದ್ಧ ಎನ್ನುವ ಋಷಿಪುಂಗವ ಶ್ರೀ ವಿಷ್ಣುವಿನ ಬಳಿಗೆ ಸಾರಿ ಆನಂದ ತುಂದಿಲನಾಗಿ ಭಕ್ತಿ ಪರವಶನಾಗಿ ಕೈಗಳನ್ನು ಜೋಡಿಸಿ ನಮಸ್ಕರಿಸಿದನು. ಭಗವಂತ, ನೀನು ದೇವಾನುದೇವ, ವೇದಗಳಿಗೆ ವೇದ್ಯ, ಪರಬ್ರಹ್ಮ ಸ್ವರೂಪ, ಆದಿಕೇಶವ, ಬ್ರಹ್ಮ ರುದ್ರ ಸಹ ನಿನ್ನ ಸ್ತುತಿ ಮಾಡುತ್ತಾರೆ. ಸೂರ್ಯಚಂದ್ರರು ನಿನ್ನ ಎರಡು ಕಣ್ಣುಗಳು. ಸಂಸಾರ ಬಂಧದಿಂದ ನೀನು ಮುಕ್ತಿ ಮಾರ್ಗ ತೋರಿಸುವ ಮಹಾನುಭಾವ. ನಾವು ಮಾಡಿದ ಪಾಪಕರ್ಮಗಳಿಗೆ ಅನುಸಾರವಾಗಿ ಫಲ ನೀಡುವ ಭಗವಂತ, ಸಕಲ ಪಾಪಗಳನ್ನು ನೀಗಿಸುವ ದಿವ್ಯ ಸ್ವರೂಪ, ಸಕಲವೂ ನೀನೇ, ನೀನೇ ಸರ್ವಾಂತರ್ಯಾಮಿ. ಸೃಷ್ಟಿ ಸ್ಥಿತಿ ಲಯ ಎಲ್ಲವೂ ನೀನೇ. ಜಗತ್ತಿನ ಸಕಲ ಜೀವರಾಶಿಗಳು ನಿನ್ನ ಆಶ್ರಮದಲ್ಲಿದೆ. ನೀನೇ ಸೃಷ್ಟಿಕರ್ತ. ನೀನು ಜಗತ್ತಿನ ಮುನಿಗಳಿಂದ ಸ್ತುತಿಸಲ್ಪಟ್ಟಿರುವೆ. ನೀನು ಭಕ್ತಜನ ಪೂಜಿತ, ಎಲ್ಲರನ್ನೂ ಕಾಯುವ ಗೋವಿಂದ. ನಿನ್ನ ಆಶ್ರಯಕ್ಕೆ ಬರುವ ಭಕ್ತರನ್ನು ಕಾಯುವೆ. ನಿನ್ನ ನಂಬಿದ ಭಕ್ತರು ಕಷ್ಟ ಕೋಟಲೆಗಳಿಂದ ಪಾರಾಗುತ್ತಾರೆ. ಸಂಸಾರ ಎನ್ನುವ ಭವಬಂಧನದಿಂದ ವಿಮುಕ್ತರಾಗಿ ನಿನ್ನ ದಾಸರಾಗುತ್ತಾರೆ. ನಿನಗೆ ಶತಕೋಟಿ ನಮಸ್ಕಾರಗಳು. ನಮ್ಮನ್ನು ಸಲುಹಿ ಕಾಪಾಡು ತಂದೆ. ವಿಷ್ಣು ಪರಮಾತ್ಮ ಆನಂದ ಹರ್ಷದಿಂದ ಮೂಕನಾದನು. ಅಯ್ಯ ಜ್ಞಾನಸಿದ್ಧ, ನೀನು ನನ್ನನ್ನು ಸ್ತುತಿ ಮಾಡಿದ್ದರಿಂದ ನನಗೆ ಪರಮಾನಂದ ಎನಿಸಿದೆ. ನೀನು ವಯೋವೃದ್ಧ, ನೆಲೆಸಿರುವ ಇಲ್ಲಿ ಮುನಿ ಈ ಮುನಿವರ್ಯರಲ್ಲಿ ಹಿರಿಯ. ನಿನಗೆ ಯಾವ ವರ ಬೇಕು ಕೇಳಿಕೋ, ನಾನು ದಯಪಾಲಿಸುವೆನು. ಜ್ಞಾನಸಿದ್ಧನು ಹರ್ಷದಿಂದ ಭಗವಂತನ ಕಡೆಗೆ ದೀನನಾಗಿ ನೋಡುತ್ತಾ ಹೇಳಿದನು, ಕರುಣೆಯ ಮೂರ್ತಿ ಕಮಲವಲ್ಲಭ, ನನಗೆ ಯಾವ ವರವೂ ಬೇಡ. ಆದರೆ ನನ್ನ ಮನಸ್ಸು ನಿನ್ನ ಹೃದಯದಲ್ಲಿ ನೆಲೆಯಾಗಿ ನಿಲ್ಲಬೇಕು. ಆ ರೀತಿ ನನಗೆ ವರ ನೀಡಿದರೆ ಸಾಕು.
ಜ್ಞಾನಸಿದ್ಧನು ಬೇಡಿದ ವರವನ್ನು ಶ್ರೀ ವಿಷ್ಣು ನೀಡಿದನು. ಕಮಲನಾಥನಿಗೆ ಅತೀವ ಆನಂದ ಉಂಟಾಗಿತ್ತು. ವಿಷ್ಣು ಪುನಃ ಜ್ಞಾನಸಿದ್ಧನ ಕಡೆಗೆ ತಿರುಗಿ ನೋಡಿ, ನೀನು ಮತ್ತೊಂದು ವರವನ್ನು ಪಡೆದುಕೊಳ್ಳಬಹುದು, ಕೇಳು. ಜ್ಞಾನಸಿದ್ಧನು ಅತ್ಯಂತ ಹರ್ಷದಿಂದ ತನ್ನ ಜನ್ಮ ಧನ್ಯವಾಯಿತು ಎಂದು ಭಾವಿಸಿದನು. ಆಗ ಮಹಾವಿಷ್ಣು ಜ್ಞಾನಸಿದ್ಧನ ಕಡೆಗೆ ತಿರುಗಿ ಹೇಳಿದನು, ಮುನಿಗಳೇ, ಭೂಲೋಕದಲ್ಲಿ ಜನರು ಅತ್ಯಂತ ನೀಚರು, ಕಾಮಿಗಳು, ದುಷ್ಟರೂ ಆಗಿದ್ದಾರೆ. ಅವರ ನಡತೆ, ವರ್ತನೆ, ದುರಾಚಾರ ಅಪಾರವಾಗಿ ಜನರು ಮತಿ ಸ್ಥಿಮಿತ ಬಿಟ್ಟು ವರ್ತಿಸುತ್ತಿದ್ದಾರೆ. ಅವರ ಮನೋವಿಕಾರ ಕಂಡು ಜಗತ್ತು ರೋಸಿ ಹೋಗಿದೆ. ಇಂತಹ ಕಷ್ಟ ಕೋಟಲೆಗಳನ್ನು ದೂರ ಮಾಡಲು ಒಂದು ವ್ರತವನ್ನು ನಾನು ಹೇಳುವೆನು, ಸೂಚಿಸುವೆನು. ಈ ವ್ರತದ ಆಚರಣೆಯಿಂದ ಜನರು ಸುಖದಿಂದ ಇರಬಹುದು, ಅವರ ದುರಿತಗಳು ದೂರವಾಗುತ್ತವೆ. ನಾನು ಪ್ರತಿ ವರ್ಷ ಆಷಾಢ ಶುದ್ಧ ಏಕಾದಶಿ ದಿನ ಲಕ್ಷ್ಮೀ ಸಮೇತ ಕ್ಷೀರಸಾಗರದ ಆದಿಶೇಷನ ಮೇಲೆ ತಲೆಯಿಟ್ಟು ನಿದ್ರೆಗೆ ಉಪಕ್ರಮಿಸುತ್ತೇನೆ. ಕಾರ್ತೀಕ ಶುದ್ಧ ಏಕಾದಶಿ ದಿನ ನಾನು ಗಾಢ ನಿದ್ರೆಯಿಂದ ಎಚ್ಚರಗೊಳ್ಳುತ್ತೇನೆ. ಪುನಃ ನಾನು ಲಕ್ಷ್ಮೀ ಸಮೇತನಾಗಿ ವಾಪಸ್ಸು ಕ್ಷೀರಸಾಗರಕ್ಕೆ ಬರುತ್ತೇನೆ. ಈ ನಾಲ್ಕು ತಿಂಗಳುಗಳ ಕಾಲ ನನ್ನ ಭಕ್ತರು ಮಾನವರು ಯಾರೇ ಆಗಿರಲಿ ನನಗೆ ಇಷ್ಟವಾದ ಪ್ರಿಯವಾದ ಚಾತುರ್ಮಾಸದ ವ್ರತವನ್ನು ಆಚರಿಸಿದರೆ ಅಂತಹ ವ್ಯಕ್ತಿಗಳಿಗೆ ನನ್ನ ಸಾನ್ನಿಧ್ಯ ಲಭಿಸುತ್ತದೆ. ಮುಂದೆ ಅವರು ಇಹ ಪರ ಲೋಕದಲ್ಲಿ ಮೋಕ್ಷ ಮುಕ್ತಿ ಹೊಂದುತ್ತಾರೆ. ಸಕಲ ರೀತಿ ಶಕ್ತರಾಗಿದ್ದು ಚಾತುರ್ಮಾಸದ ವ್ರತವನ್ನು ಆಚರಣೆ ಮಾಡದಿದ್ದರೆ ಅಂತಹ ಮಾನವರು ನರಕ ಕಾಣುತ್ತಾರೆ. ಮುನಿಪುಂಗವರೇ, ನಿಮ್ಮಂತಹ ಜ್ಞಾನಿಗಳು ಈ ವ್ರತದ ಆಚರಣೆ ಮಾಡಬೇಕು. ನಿಮಗೆ ಯಾವ ಕಷ್ಟ ಕೋಟಲೆಗಳು ಕಾಡುವುದಿಲ್ಲ. ನಾನು ನೆಪ ಮಾತ್ರ ನಿದ್ರೆಯಲ್ಲಿ ಮುಳುಗಿರುತ್ತೇನೆ. ಆದರೆ ಯಾರು ನನ್ನ ಭಕ್ತರು ವ್ರತದ ಆಚರಣೆ ಮಾಡುತ್ತಿದ್ದಾರೆ ಅವರ ಗುಣಗಳ ಬಗ್ಗೆ ಅಳೆದು ನೋಡುತ್ತೇನೆ. ಜ್ಞಾನಸಿದ್ಧ, ನಿನ್ನ ಸ್ತೋತ್ರ ಪಠಣದಿಂದ ನಾನು ಹರ್ಷಗೊಂಡು ಸಂತಸದಿಂದ ಇದ್ದೇನೆ. ನಮ್ಮ ಭಕ್ತರನ್ನು ನಾವು ಕಾರ್ತಿಕ ಶುದ್ಧ ಏಕಾದಶಿ ದಿನ ಬಂದು ಸೇರುತ್ತೇನೆ. ಚಾತುರ್ಮಾಸದ ವ್ರತವನ್ನು ಸಾಂಗೋಪವಾಗಿ ನೆರವೇರಿಸಿ ನನ್ನ ಭಕ್ತರ ಬೇಡಿದ ಕೋರಿಕೆ ಬಯಕೆಗಳನ್ನು ನೆರವೇರಿಸುತ್ತೇನೆ. ಚಾತುರ್ಮಾಸದ ವ್ರತವನ್ನು ಭಕ್ತ ನಿಷ್ಠೆಯಿಂದ ಮಾಡಬೇಕು. ಚಾತುರ್ಮಾ ಮಾಸದ ವ್ರತ ಮಾಡಲು ಲಿಂಗಭೇದ ಇಲ್ಲ.
ಎಲ್ಲ ವರ್ಣದ ಜನರೂ ಈ ವ್ರತದ ಆಚರಣೆ ಮಾಡಬಹುದು. ದುರಾಚಾರಿ ಕೋಪಿಷ್ಠರು, ವಿಧವೆ ಸುಮಂಗಲಿಯರು ಯಾರು ಬೇಕಾದರೂ ಚಾತುರ್ಮಾಸದ ವ್ರತದ ಆಚರಣೆ ಮಾಡಬಹುದು. ಕೇವಲ ಭಕ್ತಿ ಮಾತ್ರ ಮುಖ್ಯ. ಚಾತುರ್ಮಾಸದ ವ್ರತದ ಆಚರಣೆ ಮಾಡಲು ಎಲ್ಲರೂ ಅರ್ಹರು. ಚಾತುರ್ಮಾಸದ ವ್ರತದ ಆಚರಣೆ ಮಾಡುವುದರಿಂದ ವಿಷ್ಣು ಲೋಕಕ್ಕೆ ತೆರಳಬಹುದು. ಹಾಗೆ ವ್ರತದ ಆರಾಧನೆ ಮಾಡದಿದ್ದರೆ ಅಂತಹ ಮಾನವರು ಶಿಶುಹತ್ಯೆ, ಗೋಹತ್ಯೆ, ಸ್ತ್ರೀಹತ್ಯೆ, ಬ್ರಹ್ಮಹತ್ಯೆ ಮಾಡಿದರೆ ಉಂಟಾಗುವ ಪಾಪಕ್ಕೆ ಸಿಲುಕುತ್ತಾರೆ. ಜ್ಞಾನಸಿದ್ಧ ಮತ್ತು ಅನೇಕ ಋಷಿಗಳು ನೈಮಿಷಾರಣ್ಯದಲ್ಲಿ ಶ್ರೀ ವಿಷ್ಣು ಉಪದೇಶ ಮಾಡಿದ ಚಾತುರ್ಮಾಸದ ವ್ರತವನ್ನು ಆಚರಿಸಿದರು. ಅವರ ಜನ್ಮ ಧನ್ಯವಾಯಿತು. ಚಾತುರ್ಮಾಸದ ಮಹತ್ವ ಮಹಿಮೆ ಅಪಾರ. ವಿಕ್ರಮ ತಾನೂ ಸಹ ಚಾತುರ್ಮಾಸದ ವ್ರತದ ಆಚರಣೆ ಮಾಡಲು ಮುಂದಾದನು ಎಂಬಲ್ಲಿಗೆ ಹತ್ತೊಂಬತ್ತನೆಯ ಅಧ್ಯಾಯ ಮುಗಿಯಿತು.